ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾನ್ಯ ವಸತಿ, ವಕ್ಸ್ ಹಾಗೂ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು ಆದ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಶ್ರೀ ಬಿಕೆ ಅಲ್ತಾಫ್ ಖಾನ್ ಅವರ ಘನ ಉಪಸ್ಥಿತಿಯಲ್ಲಿ ಇಂದು ವಾರ್ಡ್ ಮೈನಸ್ ನೂರ ಮೂವತ್ತಾರರ ಜಗಜೀವನ ರಾಮ್ ನಗರ ವ್ಯಾಪ್ತಿಯಲ್ಲಿನ ಹಳೇ ಗುಡ್ಡದಹಳ್ಳಿ ಬಸ್ ನಿಲ್ದಾಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜಾ ಕಾರ್ಯಕ್ರಮ. ಓಲ್ಡ್ ಗುರುದಲ್ಲಿ ಜೆಜೆ ನಗರ ವಾರ್ಡ್ ದೇವರಾಜ ಅರಸು ನಗರ ನಲ್ಲಿ ಕಲದ ನಾಲ್ಕು ವರ್ಷದಿಂದ ಬಸ್ ನಿಲ್ದಾಣ ಇದ್ದು ಓಲ್ಡ್ ಗುರ್ದಳ್ಳಿ ಬಸ್ಸ ಬರ್ತಾ ಇರ್ಲಿಲ್ಲ ಬಸ್ ಸ್ಟಾಪ್ ಆಗಿತ್ತು. ಓಲ್ಡ್ ಗುಡ್ಡಳ್ಳಿಯ ಎಲ್ಲಾ ಜನಗಳು ಸೇರಿ ಜನಪ್ರಿಯ ಶಾಸಕರಾದ ಬಿಜೆ ಜಮೀರ್ ಅಹ್ಮದ್ ಖಾನ್ಗೆ ಬಸ್ಸಿಗಾಗಿ ಮನವಿಯನ್ನು ಮಾಡಿದರು. ಜನಗಳ ಹಾಗೂ ವಿದ್ಯಾರ್ಥಿಗಳ ಕಷ್ಟವನ್ನು ಕಂಡು ಬಿಕೆ ಅಲ್ತಾಫ್ ಖಾನ್ ಮತ್ತು ಆಯುಬ್ ಖಾನ್ ಸೇರಿ ಆ ಹಳೆಯ ಬಸ್ ಸ್ಟ್ಯಾಂಡನ್ನು ವೀಕ್ಷಿಸಿ ಹೊಸದಾಗಿ ಒಂದು ಬಸ್ ನಿಲ್ದಾಣ ನಿರ್ವಹಣೆ ಮಾಡಬೇಕೆಂದು ಆ ಜಾಗವನ್ನು ಕ್ಲೀನ್ ಮಾಡಿ ಗುದ್ದಲಿ ಪೂಜೆಯನ್ನು ನೆಡುವಸೆದರು. ಬಿಎಂಟಿಸಿ ಮ್ಯಾನೇಜರ್ ಬಂದು ಹತ್ತು ದಿನದಲ್ಲಿ ಬಸ್ಸನ್ನು ಚಾಲನೆ ಮಾಡುತ್ತೇನೆ ಎಂದು ಹೇಳಿದರು.
ಸಲ್ವಾ
ಬೋಲೋ ಬೈ.
ತಮ್ಮ ಹೆಸರು? ಹಿಂಗ್ ಮಾಡಿದ್ರೆ ಹೆಂಗೆ ಉತ್ತರ ಕೊಡೋದು ಜನಕ್ಕೆ?
ಸರ್, ಇಲ್ಲಿ ಇಲ್ಲಿ ನಮಗೆ ಒಟ್ಟೆ ನಾವು ಎರಡು ಮೂರು ಸಲ ಸರ್ವೆ ಮಾಡಿದ್ವಿ ಸರ್.
ಜನಪ್ರತಿನಿಧಿಯಾಗಿ ಹೆಂಗೆ ಉತ್ತರ ಕೊಡೋದು ಸರ್?
ಈ ಸಲಕ್ಕೆ ಬಂದರು ಸರ್.
ಸರ್ಕಾರ ಬಂದು ಎಷ್ಟು ವರ್ಷ ಆಯ್ತು?
ಬಂದು ನಾವು ಎರಡು ಮೂರು ಸಲ ಮಾಡಿದಾಗ ಇಲ್ಲಿ ಯಾವುದು ಜಾಗನೇ ಇರಲಿಲ್ಲ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ ಸಸ್ಪೆಂಡ್ ಆಗೋಯ್ತು.
ಇಲ್ಲ ಸರ್, ನಾವು ಮೂರು ಸಲ
ಲೆಟ್ರಲ್ಲಿ ಯಾವ್ದು ಹೇಳ್ತೀನಿ ಕೇಳಿ.
ಸರ್ ಮಾಡಿ
ಮಂತ್ರಿ ಮಂತ್ರಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಇದು.
ಇಲ್ಲ ಮಾಡ್ತೀವಿ ಸರ್. ಈಗ ಈಗ ನಮಗೆ ಎಲ್ಲ ಈಗ ಒಳಗೆ ಬಸ್ ಸ್ಟ್ಯಾಂಡಿಗೆ ಬಂದು ತಿರ್ಕೊಂಡು ಹೋಗೋಕ್ಕೆಲ್ಲ ಅವಕಾಶ ಐತೆ
ಮಂತ್ರಿ ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನೀವು ಹಿಂಗೆಲ್ಲ ಡಿಲೇ ಮಾಡ್ಕೊಂಡು ಹೋದ್ರೆ ಇಲ್ಲ ರೀ, ಹೆಣ್ಮಕ್ಳು ಕಾಲೇಜು ಸ್ಕೂಲ್ ಹೋಗ್ತಾರಲ್ಲ, ಅವ್ರಿಗೆ ಬಹಳ ತೊಂದರೆ ಇದೆ. ಡೈಲಿ ವೇಜಸ್ ಜನ ಹೋಗ್ತಾರೆ ಬಸ್ನಲ್ಲಿ, ಅವ್ರ ಆಟೋನಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಟ್ಬಿಟ್ರೆ ಅವ್ರಿಗೆ ಹೆಂಗೆ ಸಾಲ್ತದೆ ದುಡ್ಡು ಹೇಳಿ?
ಇಲ್ಲ ಸರ್.
ಹಿಂಗೆ ಮಾಡಿದ್ರೆ ಆಫೀಸರ್ಸು ನಾವು ಜನಕ್ಕೆ ಏನು ಉತ್ತರ ಕೊಡಬೇಕು? ನಾವಾಗಲಿ, ನಮ್ಮ ಮಂತ್ರಿಗಳಾಗಲಿ, ನಮ್ಮ ಅಯ್ಯೂಬ್ ಆಗಲಿ, ನಮ್ಮ ಮುಖಂಡರಾಗಲಿ ಏನು ಉತ್ತರ ಕೊಡ್ಬೇಕು ನಾವು?
ದಯವಿಟ್ಟು ನಮ್ಮ ರಿಕ್ವೆಸ್ಟು ಎಮ್ ಇ ಟಿ ಇದು ಸ್ಯಾಂಕ್ಷನ್ ಮಾಡಿ ನೀವು ಅಟೆಂಡ್ ಮಾಡಲಿಲ್ಲ ಅಂದರೆ ನಿಮ್ಮ ಸಸ್ಪೆನ್ಷನ್ಗೆ ಬಡಿತೀವಿ ನಾವು. ಅಂತ ಇದು ನಮ್ಮ ಮಂತ್ರಿಗಳು ಕೋಪ ಮಾಡ್ಕೊಂಡಿದ್ದಾರೆ ಇದ್ರ ಮೇಲೆ, ಗೊತ್ತಾ ನಿಮಗೆ? ಮಾಡ್ಕೋಬೇಡಿ ಪ್ಲೀಸ್.
ಮಾಡಿ ಮಾಡಿ ಸರ್, ತಗೊಳ್ಳಿ ಮಾಡಿ ಬನ್ನಿ ಸರ್, ಮಾಡಿ.
ಸತೀಶ್ ಸರ್ ಬನ್ನಿ ನೀವು. ಎಲ್ಲಿ ಸಾಹೇಬ್ರು? ನಿಲ್ದಾಣ ಇದೆ.
ಆಮೇಲೆ ಇಲ್ಲಿ ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟು ಲೋಕಲ್ ನಮ್ಮ ಏರಿಯಾ ಜನನೇ ನಮ್ಮ ವೋಟರ್ಸೇ ನಿಲ್ಲಿಸ್ಬಿಟ್ಟು ಒತ್ತಡ ಇತ್ತು, ಅದಕ್ಕೋಸ್ಕರ ಬಸ್ಸು ನಿಲ್ಲಿಸ್ಬಿಟ್ಟಿದ್ರು. ಅದಕ್ಕೆ ಮಾನ್ಯ ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರು ಕ್ಷೇತ್ರ ಇದು ಚಾಮರಾಜಪೇಟೆ ವಾರ್ಡ್ ಬಂದು ನಮಗೆ ಬರ್ತಾ ಜೆ ಜೆ ಆರ್ ನಗರ. ಅದು ಸುಮಾರು ಒಂದು ಎರಡು ವರ್ಷದಿಂದ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ನಿಲ್ಲಿಸಿದ್ರು ಬಸ್ ನಿಲ್ದಾಣ, ಬಸ್ಸು ಬರೋದು ನಿಲ್ಲಿಸಿದ್ರು. ಅದಕ್ಕೆ ಸಾಹೇಬರು ರಿಕ್ವೆಷನ್ ಕೊಟ್ಟಿದ್ದಾರೆ, ಆಮೇಲೆ ನಾನು ರಿಕ್ವೆಷನ್ ಕೊಟ್ಟಿದ್ದೀನಿ. ನಮ್ಮ ಅಯ್ಯೂಬ್ ಭೈ ನಮ್ಮ ಸಾಹೇಬರು ಆಪ್ತ ಎಲ್ಲ ಸೇರ್ಕೊಂಡು ಆಫೀಸರ್ಸ್ಗೆ ಎಲ್ಲ ಹೇಳಿ ಕನ್ವೀನಿಯನ್ಸ್ ಮಾಡಿ ಇದು ಮಾಡಿ ಕರೆಸಿದ್ದಾರೆ. ಇವತ್ತು ಇವತ್ತು ಗುದ್ಲಿ ಪೂಜೆ ಯಾತಕ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಒಂದು ಬಸ್ ಸ್ಟ್ಯಾಂಡು, ಒಂದು ಟಾಯ್ಲೆಟು, ಒಂದು ಇಂದಿರಾ ಕ್ಯಾಂಟೀನ್ ಇದ್ದರೆ ರಿವಿಷನ್ ಮಾಡಿಸಿ ಕೂತ್ಕೊಳ್ಳೋಕ್ಕೆ ಜನಕ್ಕೆ ಅನುಕೂಲ ಬೇಕಲ್ಲ. ಸುಮಾರು ಒಂದು ಅವರ್ ಬಾ ಬಸ್ ಬರಲಿಲ್ಲ ಅಂದರೆ ಕೂತ್ಕೊಳ್ಳೋಕೆ ಅನುಕೂಲ. ಯಾತಕ್ಕಂದರೆ ನಮ್ಮ ವಿದ್ಯಾರ್ಥಿ ಮಕ್ಕಳಿಗೆ ಅನುಕೂಲ ಭಾಳ ಆಗ್ತದೆ. ಎಲ್ಲ ಯಾತಕ್ಕೆ ಡೈಲಿ ವೇಜಸ್ ಜನ ಇರೋದಿಲ್ಲಿ ಜೆ ಜೆ ನಗರ ವಾರ್ಡ್ನಲ್ಲಿ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಇವತ್ತು ಬಸ್ ನಿಲ್ದಾಣದಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. Thank you.
Sir ತಾವು
ಒಂದು ತಿಂಗಳು ಒಳಗಡೆ, ಒಂದು ಹದಿನೈದು ದಿವಸ ಒಳಗಡೆ ಎಲ್ಲ ಆಗದ್ಮೇಲೆ, ಹದಿನೈದು ದಿವಸ ಒಳಗಡೆ ಆಗದ್ಮೇಲೆ ಬಸ್ಸು ಚಾಲನೆ ನೀಡ್ತೀವಿ.
ಒಂದು ನಿಮಿಷ, ಎಷ್ಟು ನೀಡ್ತೀರಾ?
ಹದಿನೈದು ದಿನದ ಒಳಗಡೆ.
ಹದಿನೈದು ದಿವಸ ಒಂದು ತಿಂಗಳು ಒಳಗಡೆ.
ಒಂದು ತಿಂಗಳೊಳಗಡೆ ಆಗ್ಬಿಡುತ್ತೆ.
ಇಲ್ಲಿ ಬಸ್ಸಿನ ನಿಲ್ಸೋಕ್ಕೆ ಬಸ್ ಸ್ಟ್ಯಾಂಡ್ದು ನಮಗೆ ಜಾಗ ಅಕ್ವೈರ್ ಮಾಡ ಜಾಗ ಇರಲಿಲ್ಲ ಇಲ್ಲಿ. ಯಾಕೆಂದರೆ ಬೇರೆ ಬೇರೆ ಲೋಕಲ್ಲು ಇಲ್ಲಿ ಎಲ್ಲ ಬಿ ಬಿ ಎಂ ಪಿ ಲಾರಿಗಳು, ಕಸದ ಲಾರಿಗಳೆಲ್ಲ ನಿಲ್ಸ್ಕೊಳೋದ್ರಿಂದ ಚಿಕ್ಕದಾದ ರೋಡ್ ಆಗಿರೋದ್ರಿಂದ ನಾವು ಬಿ ಎಮ್ ಟಿ ಸಿ ಬಸ್ಗಳನ್ನ ಓಡ್ಸೋಕ್ಕೆ ಸಾಧ್ಯವಾಗಿರಲಿಲ್ಲ. ಹಿಂದೆ ಇತ್ತು ಇಲ್ಲಿ ಬಿಫೋರ್ ಕೋವಿಡ್ ಅಂತಂದರೆ ಈ ಕೋವಿಡ್ ಮ ಇಂಥ ಮೊದಲು ಬಸ್ ಇತ್ತು ಇಲ್ಲಿ. ಆದರೆ ಈಗ ಇತ್ತೀಚೆಗೆ ನಮಗೆ ಜಾಗ ಇಲ್ಲದಕ್ಕೋಸ್ಕರ ನಾವು ಅನಿವಾರ್ಯ ಕಾರಣದಿಂದ ನಾವು ಬಸ್ನ ವಿಡ್ರಾ ಮಾಡಿದ್ವಿ. ಈಗ ಸಂಬಂಧಿಸಿದಂಥ ಮಾನ್ಯ ಶಾಸಕರು, ಈ ಒಂದು ಮಾನ್ಯ ಗೌರವಾನ್ವಿತ ಶಾಸಕರು ಇನ್ನೆಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದೀವಿ. ಈ ಥರ ಈಗ ಬಸ್ ಸ್ಟ್ಯಾಂಡನ್ನ ರಿನೋವೇಟ್ ಮಾಡ್ತಾಯಿದ್ದೀವಿ, ಬಸ್ಸು ಬಿಡಲೇಬೇಕು ಅಂತ ಹೇಳಿ ನಮಗೆಲ್ಲ ಒಂದು ಇದನ್ನು ಆದೇಶ ನೀಡಿರೋದ್ರಿಂದ ನಾವು ತಕ್ಷಣ ಇದನ್ನೊಂದು ಜಾರಿಗೊಳಿಸೋಕ್ಕೆ ನಾವು ಬಸ್ಗಳನ್ನ ಇಲ್ಲಿ ಏರ್ಪಾಡು ಮಾಡ್ತೀವಿ. ಸದ್ಯ ನಮಗೀಗ ಶಿವಾಜಿನಗರ ಮತ್ತು ಮೆಜೆಸ್ಟಿಕ್ಕಿಗೆ ಇಲ್ಲಿದ್ದ ಆ ಜನ ಭಾಳ ತುಂಬ ಓಡಾಡ್ತಾರೆ ಅನ್ನೋ ಒಂದು ಮಾರ್ಕೆಟು ವಯಾ ಶಿವಾಜಿನಗರ ವಯಾ ಮೆಜೆಸ್ಟಿಕ್ ಇದು ಮಾರ್ಕೆಟು ವಯಾ ಈ ಬಸ್ಗಳನ್ನ ನಾವು ಶೀಘ್ರದಲ್ಲೇ ನಾವು ಹಳೆ ಗುಳ್ದ ನಿಲ್ದಾಣದಿಂದ ನಾವು ಮತ್ತೆ ಪುನರಾರಂಭ ಮಾಡ್ತೀವಿ.
ಮೆಜೆಸ್ಟಿಕ್ ಮಾರ್ಕೆಟ್ ಹಳೆಗೂಡದಲ್ಲಿ ನಿಲ್ದಾಣ.
ಸರ್, ಒಂದು ತಿಂಗಳಲ್ಲಿ ಮುಗ್ದೋಗುತ್ತಂತೆ ಕೆಲಸ, ಕಾಮಗಾರಿಗೆ ಒಂದು ತಿಂಗಳಲ್ಲಿ ಮುಗ್ದೋಗುತ್ತೆ.
ಈಗ ನಮಗೆ ಬಸ್ ಮೂಮೆಂಟಿಗೆ ತೊಂದರೆ ಆಗ್ದಂಗೆ ಅವ್ರು ಕೆಲಸ ಮಾಡ್ಕೊಂತ ಇದ್ದರೆ ನಾವು ಬಸ್ ಮೂಮೆ ಬಸ್ ಮೂಮೆಂಟ್ ನೋಡ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿಬಿಡ್ತೀವಿ. ನಾವು ಸದ್ಯ ಈಗ ಏನು ಡಿಮ್ಯಾಂಡ್ ಇದೆ ಒಂದು ಶೀಘ್ರದಲ್ಲೇ ಒಂದು ಎರಡು ಮೂರು ದಿವಸಗಳಲ್ಲಿ ನಾನು ಬಸ್ಸನ್ನು.